ಎಲ್ಲರಿಗೂ ನಮಸ್ಕಾರ. Maniyat Times YouTube ಚಾನಲಿಗೆ ಎಲ್ಲರಿಗೂ ಸ್ವಾಗತ. ನಾವು ಹಲವಾರು ವಿಚಾರಗಳನ್ನು Maniyat Times YouTube channel ಮೂಲಕ ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಾ ಬಂದಿದ್ದೇವೆ. ಇವತ್ತು ಸಹ ಅಂತಹ ಮತ್ತೊಂದು ವಿಚಾರವನ್ನು ನಿಮ್ಮ ಜೊತೆ ಹಂಚಿಕೊಳ್ಳಲು ನನಗೆ ಸಂತೋಷವಾಗ್ತಾ ಇದೆ. ನೀವೆಲ್ಲರೂ ನಮ್ಮ ಚಾನಲನ್ನು ಇಷ್ಟಪಡ್ತಿದ್ದೀರಿ, ಎಲ್ಲರೂ ಆಸಕ್ತಿಯಿಂದ ನೋಡ್ತಾ ಇದ್ದೀರಿ. ಆದುದರಿಂದ ನೀವಿನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಹಾಗೆಯೇ ಪಕ್ಕದಲ್ಲಿ ಕಾಣುವ ಗಂಟೆಯ ಚಿಹ್ನೆಯನ್ನು ಒಮ್ಮೆ ಕ್ಲಿಕ್ ಮಾಡಿ. Maniyat Times YouTube ಚಾನಲಲ್ಲಿ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಆದ ಕೂಡಲೇ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಂಡು ನಿಮ್ಮ ಜೀವನಕ್ಕೆ ಯಾವುದು ಅವಶ್ಯಕವೋ ಅದನ್ನು ಅಳವಡಿಸಿಕೊಂಡು ನಿಮ್ಮ ಜೀವನವನ್ನು ಭದ್ರಪಡಿಸಿಕೊಳ್ಳಬಹುದು. ಹಾಗೆಯೇ ನಿಮ್ಮ ಜೀವನಕ್ಕೆ ಬೇಕಾದ ಎಲ್ಲ ರೀತಿಯ ಸಲಹೆ ಸೂಚನೆಗಳು ನಿಮಗೆ ದೊರೆಯುತ್ತದೆ. ಹಾಗೆಯೇ ಪ್ರತಿಯೊಂದು ವಿಡಿಯೋವನ್ನು ಆರಂಭದಿಂದ ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ಈಗ ನಾನು ನಿಮಗೆ ಹೇಳುವ ಹೊರಟಿರುವುದು, ನಾವು ಯಾವ ರೀತಿ ವ್ಯಾಪಾರ ಮಾಡ್ಬೋದು ಅಥವಾ ಯಾವ ರೀತಿ ಜನರನ್ನು ಆಕರ್ಷಣೆ ಮಾಡ್ಬೋದು, ನಮ್ಮ ವಸ್ತುವನ್ನು ಯಾವ ರೀತಿ ನಾವು ಮಾರಾಟ ಮಾಡಬಹುದು, ನಾವು ಬೆಳೆದ ಬೆಳೆಯನ್ನು ಯಾವ ರೀತಿ ಮಾರಾಟ ಮಾಡಬಹುದು ಎಂಬುದರ ಬಗ್ಗೆ ಹೇಳಬೇಕೆಂದಿದ್ದೇನೆ. ಹಾಗೆ ಹೇಳುವಾಗ ಕೆಲವು ರಾಜಕೀಯ ವಿಚಾರಗಳು ಸಹ ಇದರೊಂದಿಗೆ ಸೇರಬಹುದು. ಯಾಕಂದರೆ ಯಾವುದೇ ಒಂದು ಬ್ರ್ಯಾಂಡ್ ನೀವು ಸೃಷ್ಟಿ ಮಾಡಿಕೊಂಡ್ರೆ ನೋಡಿ, ನೀವು ಬ್ರ್ಯಾಂಡ್ ಅಂದರೆ ಯಾವುದೋ ಒಂದು ಬ್ರ್ಯಾಂಡನ್ನು ಮಾಡಿಕೊಂಡಾಗ ಆ ಬ್ರ್ಯಾಂಡಿಗೆ ಬೆಲೆ ಬರುತ್ತದೆ. ಆ ಬ್ರ್ಯಾಂಡನ್ನು ಮಾಡಿಕೊಳ್ಳುವುದೇನು? ನನ್ನನ್ನೇ ನಾನು ಹೊಗಳುತ್ತಾ, ಎಲ್ಲ ಕಡೆಯನ್ನು ನನ್ನ ಬಗ್ಗೆಯೇ ಹೇಳುತ್ತಾ, ನಾನೇ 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 ಎಂದು ಎಲ್ಲವೂ ಹೇಳುತ್ತಾ ಹೆಚ್ಚು ಹೆಚ್ಚು ಜನರಿಗೆ ನನ್ನ ಬಗ್ಗೆ ತಿಳಿಯುವಂತೆ ಮಾಡಿದಾಗ ನಾನು ಒಂದು ಬ್ರ್ಯಾಂಡಾಗಿ ಮಾರ್ಪಡುತ್ತೇನೆ. ಹಾಗೆ ನೀವು ಬೆಳೆದ ಬೆಳೆ ಅತ್ಯುತ್ತಮವಾದದ್ದು, ಆ ಬೆಳೆ ಅಂಥ ಬೆಳೆ ಇಂಥ ಬೆಳೆ ಉತ್ಪತ್ತಿ, ಅದರಿಂದ ಬೇರೆ ಯಾರೂ ಇಂಥ ಬೆಳೆಗಳನ್ನು ಬೆಳೆದಿಲ್ಲ, ನಾನು ಇದಕ್ಕೆ ಕೀಟನಾಶಕ ಹೊಡೆದಿಲ್ಲ, ಬೇರೆ ಯಾವುದೇ ರೀತಿಯಲ್ಲೂ ಮಾಡಿಲ್ಲ, ಇದು ಉತ್ತಮವಾದ ಪೋಷಕಾಂಶದಿಂದ ಕೂಡಿದ ಆಹಾರವಾಗುತ್ತದೆ ಎಂದು ನೀವು ಅದರ ಬಗ್ಗೆ ಪ್ರಚಾರ ಮಾಡ್ತಾ ಹೋದಾಗ ಜನರು ಅದರ ಕಡೆ ಅಟ್ರಾಕ್ಟ್ ಆಗುತ್ತದೆ, ಅದಕ್ಕೊಂದು brand name ಬರುತ್ತದೆ. ಹಾಗೆ ಪ್ರತಿಯೊಂದಕ್ಕೂ ಒಂದು brand name ಬರುವ ಹಾಗೆ ಮಾಡಿದಾಗ ನೀವು ತಯಾರಿಸುವ ಪ್ರತಿಯೊಂದು ವಸ್ತುವು ಅಥವಾ ನೀವು ಬೆಳೆಯುವ ಪ್ರತಿಯೊಂದು ಬೆಳೆಗೂ ಹೆಚ್ಚಿನ ಬಾಳಿಕೆ, ಹೆಚ್ಚಿನ ಬೇಡಿಕೆ ಬರುತ್ತದೆ. ಆ ಬೇಡಿಕೆ ಬರುವುದರಿಂದ ನೀವು ನಿಮ್ಮ ವಸ್ತುವನ್ನು ಮಾರಾಟ ಮಾಡಬಹುದು. ಎಲ್ಲಿ ಲೋಡುಗಟ್ಟಲೆ ಹೆಚ್ಚು ಹೆಚ್ಚು ವಸ್ತು ಬೆಳೆದವರಿದ್ದಾರೋ, ಹೆಚ್ಚು ಜನರು ಬೆಳೆದವರಿದ್ದಾರೋ ಅಲ್ಲಿ, ಅಂದರೆ ವ್ಯಾಲ್ಯೂಮ್ ಜಾಸ್ತಿ ಇದ್ದಲ್ಲಿಗೆ ಗ್ರಾಹಕರು ಬರುತ್ತಾರೆ ಎಂಬುದೊಂದು. ನೀವು ಒಂದೇ, ನಾನೊಬ್ಬನೇ ಒಂದು 100 ಮೂಟೆ ಬೆಳೆಯುವುದಕ್ಕಿಂತಲೂ ಸುತ್ತಮುತ್ತಲಿನವರು ಒಂದು ಎಲ್ಲರೂ ಬೆಳೆಯೋಕ್ಕೆ ಶುರು ಮಾಡಿದಾಗ ಲೋಡುಗಟ್ಟಲೆ ಆ ಬೆಳೆದ ಉತ್ಪನ್ನ ಸಿಗುತ್ತದೆ ಎಂದಾದರೆ ದೂರ ದೂರದ ಊರಿನಿಂದಲೂ ಮಾವಿನ ಹಣ್ಣಾಗಿರ್ಬೋದು, ಮಾವಿನಕಾಯಿ ಆಗಿರ್ಬೋದು, ಅಥವಾ ಯಾವುದೇ ಹಣ್ಣಾಗಿರ್ಬೋದು, ಯಾವುದೇ ತರಕಾರಿ ಆಗಿರ್ಬೋದು, ಯಾವುದೇ ಒಂದು ಉತ್ಪನ್ನವಾಗಿರ್ಬೋದು, ಹೆಚ್ಚು ಹೆಚ್ಚು ಬೆಳೆದಾಗ ಬೇರೆ ಊರಿನಿಂದ ಲಾರಿಗಳಲ್ಲಿ ತುಂಬಿಕೊಂಡು ಹೋಗೋಕೆ ಅವರಿಗೆ ಸಿಗುತ್ತದೆ ಎಂದಾಗ ಆ ಜನರು ಬರುವುದರಿಂದ ಬೇಡಿಕೆ ಹೆಚ್ಚಾಗುತ್ತದೆ. ನೀವು ಬೆಳೆದಂತಹ ಬೆಳೆಗೆ ಹೆಚ್ಚಿನ ಬೆಲೆ ಸಿಗುತ್ತದೆ. ಹಾಗೆ ನೋಡಿ, ಯಾರು ಜನಪ್ರಿಯ ವ್ಯಕ್ತಿ ಆಗ್ತಾರೆ ಎಂಬುದನ್ನು ನೋಡಿದರೆ ಅವರು ಒಂದು ಯಾವುದಾದರೂ ಬ್ರ್ಯಾಂಡಿನ ರೀತಿಯಲ್ಲಿ ಬೆಳೆಯಬೇಕು. ನಾನು ಒಬ್ಬ ಫಕೀರ ಅಂತ ಹೇಳಿದವರು ಸುಖವಾದ ಜೀವನವನ್ನು ನಡೆಸುತ್ತಾರೆ. ಬಟ್ಟೆಗಳನ್ನು ದಿನಕ್ಕೆ 5-6 ಬಟ್ಟೆಗಳನ್ನು ಬದಲಾಯಿಸುತ್ತಾರೆ. ಎಲ್ಲೆಲ್ಲೂ ಅವರ ಫೋಟೋಗಳೇ ಕಾಣಿಸುತ್ತದೆ. ಪ್ರತಿಯೊಂದು ಎಲ್ಲಿ ಹೋದರೂ ಅವರ ಬಗ್ಗೆ ಬರೆದಿರುವುದೇ ಕಾಣಿಸುತ್ತದೆ. ಆವಾಗ ಆ ವ್ಯಕ್ತಿ ಬ್ರ್ಯಾಂಡಾಗಿ ಅವರನ್ನು ದೇವರು ಎಂದು ಪೂಜಿಸುವ ಜನರೂ ಇರುತ್ತಾರೆ ಎಂಬುದನ್ನು ನೀವು ತಿಳಿದುಕೊಂಡಾಗ ಆ ಒಂದು ಬ್ರ್ಯಾಂಡ್, ನಾನು ಒಬ್ಬ ಫಕೀರ, ನಾನು ಬಡತನದಲ್ಲಿ ಹುಟ್ಟಿ ಬಂದವನು, ನಾನು ಹೀಗೆ ಬಂದವನು, ನನಗೆ ಎಲ್ಲವೂ ಸಾಧ್ಯ, ನಾನು ದೈವಿಕ ಸಂಭೂತ ಎಂದು ಹೇಳುವ ವ್ಯಕ್ತಿ ಒಂದು ಬ್ರ್ಯಾಂಡಾಗಿ ಮಾರ್ಪಡುತ್ತಾನೆ. ಆ ಬ್ರ್ಯಾಂಡಿನನ್ನು ನಂಬುವವರು ಅವರು ಏನು ತಪ್ಪು ಮಾಡಿದರೂ ಅದನ್ನು ಒಪ್ಪದವರು ಇರುತ್ತಾರೆ. ಆದರೆ ಅದೇ ರೀತಿ ಅವರಿಗೆ ವಿರೋಧಿಗಳು ಇರುತ್ತಾರೆ ಎಂಬುದನ್ನು ಮರೆಯಬಾರದು. ಹಾಗೆ ಯಾವುದೇ ಒಬ್ಬ ವ್ಯಕ್ತಿ ಒಂದು ಬ್ರ್ಯಾಂಡನ್ನು ಅವನು ಸೃಷ್ಟಿ ಮಾಡಿಕೊಂಡಾಗ ಆ ಸೃಷ್ಟಿಯಲ್ಲಿ ಅವನು ಯಾವತ್ತೂ ಎಂದೂ ತನ್ನ ಜನಪ್ರಿಯತೆಯನ್ನು ಕಳೆದುಕೊಳ್ಳುವುದಿಲ್ಲ. ಆ ಬ್ರ್ಯಾಂಡನ್ನು ಅವನು ಅದೇ ಗುಣಮಟ್ಟದಲ್ಲಿ ಮುಂದುವರಿಸಿಕೊಂಡು ಬರಬೇಕು. ಅದಕ್ಕಾಗಿ ನಾನಾ ವಿಧದ ಘೋಷಣೆಗಳನ್ನು, ಘೋಷವಾಕ್ಯಗಳನ್ನು ಅವನು ಸೃಷ್ಟಿ ಮಾಡಿ ಎಲ್ಲ ಕಡೆಯೂ ಅದರ ಬಗ್ಗೆ ಪ್ರಚಾರ ಮಾಡುತ್ತಾ ಬಂದಾಗ ಆ ಬ್ರ್ಯಾಂಡ್ ಹೆಚ್ಚು ಹೆಚ್ಚು ಜನಪ್ರಿಯವಾಗುತ್ತದೆ. ಹೆಚ್ಚು ಜನರು ಅವರನ್ನು ಇಷ್ಟಪಡುತ್ತಾರೆ ಅಥವಾ ಆ ವಸ್ತುವನ್ನು ಇಷ್ಟಪಡುತ್ತಾರೆ. ಆ ವಸ್ತು ಹೆಚ್ಚಿಗೆ ಮಾರಾಟವಾಗುತ್ತದೆ. ಅದು ನಮ್ಮ ರಾಜಕೀಯದಲ್ಲೂ ಇರ್ಬೋದು ಅಥವಾ ನಮ್ಮ ಉತ್ಪಾದಕರಲ್ಲೂ ಇರ್ಬೋದು, ನಮ್ಮ ರೈತರಲ್ಲೂ ಇರ್ಬೋದು, ಪ್ರತಿಯೊಂದು ವಸ್ತುವಿನಲ್ಲೂ ಅಂತಹ ಒಂದು brand name ಯಾರು ಸಂಪಾದನೆ ಮಾಡಿಕೊಳ್ಳುತ್ತಾರೋ ಅವರು ಯಾವಾಗಲೂ ಚಾಲ್ತಿಯಲ್ಲಿರುತ್ತಾರೆ, ಬೇಡಿಕೆಯಲ್ಲಿರುತ್ತಾರೆ. ಅಂದರೆ ಪ್ರತಿಯೊಬ್ಬನೂ ತಮ್ಮದೇ ಆದ ರೀತಿಯಲ್ಲಿ ಒಂದು ಬೆಳೆಯನ್ನು ತೆಗೆಯುವಂಥ ರೀತಿ, ಅದನ್ನು ಜನರಿಗೆ, ಗ್ರಾಹಕರಿಗೆ ಅದರ ಬಗ್ಗೆ ವಿವರಿಸುವ ರೀತಿ ಹಾಗೂ ಅವನ ಆ ವಸ್ತುವನ್ನು ತಯಾರಿಸಲು ಬಳಸಿದ ರೀತಿ, ಆ ವಸ್ತುವನ್ನು ಉತ್ಪಾದನೆ ಮಾಡಲು ಮಾಡುತ್ತಿರುವ ಕೆಲಸ ಎಷ್ಟು ಶುಚಿತ್ವದಲ್ಲಿ ಅದನ್ನು ಮಾಡಿದ್ದೇವೆ, ಎಷ್ಟು ಅಚ್ಚುಕಟ್ಟಾಗಿ ಅದನ್ನು ತಯಾರಿಸಿದ್ದೇವೆ ಎಂಬುದನ್ನು ಅವರು ಜನರಿಗೆ ಮನಮುಟ್ಟುವ ಹಾಗೆ ಹೇಳ್ಕೊಡ್ಬೇಕು. ಅದೇ ರೀತಿ ರಾಜಕೀಯ ವ್ಯಕ್ತಿಗಳು, ನಾನು ಅಂಥ ವ್ಯಕ್ತಿ, ಆ ರೀತಿಯ ಕೆಲಸ ಮಾಡಿದ್ದೇನೆ, ನಾನು ಒಬ್ಬ ಸಾಧಾರಣ ವ್ಯಕ್ತಿ, ನಿಮ್ಮ ಹಾಗೆ ನಾನು ಒಬ್ಬ ಸಾಮಾನ್ಯ ವ್ಯಕ್ತಿ ಎಂಬುದನ್ನು ತೋರಿಸಿಕೊಡಲು ಅವನು ಹೆಚ್ಚು ಪ್ರಯತ್ನ ಪಡ್ತಾನೆ. ಅವನ ಜನಪ್ರಿಯತೆ ಬೆಳೀತಾ ಹೋಗುತ್ತೆ, ಅವನು ನಾಯಕನಾಗಿ ಹೊರಹೊಮ್ಮುತ್ತಾನೆ. ಆದರೆ ಅವನಲ್ಲಿ ಏನಾದರೂ ನ್ಯೂನತೆ, ಅವನು ಹೇಳುವ ಮಾತಿನಲ್ಲಿ ನ್ಯೂನತೆಗಳು ಕಂಡು ಬಂದಾಗ, ಅವನು ಮಾಡುತ್ತಿರುವ ಕೆಲಸದಲ್ಲಿ ಏನಾದರೂ ತಪ್ಪು ಇದೆ ಎಂದು ಜನರಿಗೆ ಗೊತ್ತಾದಾಗ ಅವರನ್ನು ವಿರೋಧಿಸುವ ಜನರ ಸಂಖ್ಯೆ ಹೆಚ್ಚುತ್ತಾ ಹೋಗುತ್ತದೆ. ಹಾಗೆ ಹೆಚ್ಚುತ್ತಾ ಹೋದಾಗ ಅವರನ್ನು ಮತ್ತೆ ಹೆಚ್ಚು ಹಿಂದಿನ ಗೌರವದಿಂದ ಬೇರೆಯವರು ನೋಡುವುದಿಲ್ಲ. ಆದುದರಿಂದ ಅದನ್ನು brand name ಸಂಪಾದನೆ ಮಾಡುವುದೊಂದಾದರೆ ಅದನ್ನು ಉಳಿಸಿಕೊಂಡು, ಆ ಗುಣಮಟ್ಟವನ್ನು ಉಳಿಸಿಕೊಂಡು ಹೋಗುವುದು ಮತ್ತೊಂದು ರೀತಿಯ ಕೆಲಸವಾಗಬೇಕು. ಆ ರೀತಿಯ ಕೆಲಸವಾಗದಿದ್ದಾಗ ಅವರನ್ನು ಜನರು ಅಥವಾ ಆ ವಸ್ತುವನ್ನು ಜನರು ಇಷ್ಟಪಡುವುದಿಲ್ಲ ಎಂಬುದನ್ನು ತಿಳಿದುಕೊಂಡಾಗ ನೀವು ಯಾವ ರೀತಿ ನಿಮ್ಮ ವಸ್ತುವನ್ನು ಅಥವಾ ನಿಮ್ಮ ಐಡಿಯಾಗಳನ್ನು ಅಥವಾ ನಿಮ್ಮ ತತ್ವ ಸಿದ್ಧಾಂತಗಳನ್ನು ಮಾರ್ಕೆಟ್ ಮಾಡಲು ಸಾಧ್ಯ ಎಂಬುದನ್ನು ನೀವು ಅರಿತುಕೊಳ್ಳಬೇಕು. ಅಂತಹ ಸಾಧ್ಯತೆ ಇರುವಂತಹ ನಿರಂತರವಾದ ರೀತಿಯಲ್ಲಿ ಅದನ್ನು ಉಳಿಸಿ ಬೆಳೆಸಿಕೊಂಡು ಹೋಗುವುದು ಎಲ್ಲರಿಂದಲೂ ಸಾಧ್ಯವಿಲ್ಲ. ಈ ರೀತಿಯಲ್ಲಿ ನಾವು ರಾಜಕೀಯವಾಗಿರ್ಬೋದು, ರಾಜಕೀಯ ವ್ಯಕ್ತಿಗಳಾಗಿರ್ಬೋದು, ಅಥವಾ ನಾವು ತಯಾರಿಸುವ ವಸ್ತುವಾಗಿರ್ಬೋದು, ನಾವು ಬೆಳೆಯುವ ಬೆಳೆಯಾಗಿರ್ಬೋದು, ಇಂತಹ ವಸ್ತುಗಳನ್ನು ಜನರು ಇಷ್ಟಪಡುವ ಹಾಗೆ ಅದನ್ನು ತೋರ್ಪಡಿಸುವುದು, ಅದನ್ನು ಪ್ರಚುರಪಡಿಸುವುದು, ಅದನ್ನು ಪ್ರಚಾರ ಮಾಡುವುದು, ಅದರಿಂದ ಜನಗಳು ಯಾವ ರೀತಿ ಉಪಯೋಗ ಪಡೆಯಬಹುದು ಎಂಬುದನ್ನು ವಿವರಿಸುವುದು, ಅವರಿಗೆ ಒಳ್ಳೆಯದಾಗುತ್ತದೆ ಎಂಬುದನ್ನು ಹೇಳುವುದು, ಎಲ್ಲವೂ ಸಹ ಒಂದು ರೀತಿಯ ಬ್ರ್ಯಾಂಡ್ ಇಂಪ್ಯಾಕ್ಟ್ ಅಥವಾ ಬ್ರ್ಯಾಂಡಿನ ಒಂದು ಕಲ್ಪನೆಯಾಗಿರುತ್ತದೆ. ಆ ಕಲ್ಪನೆಯಲ್ಲಿ ನೀವು ಮುಂದುವರೆದಾಗ ನಿಮ್ಮ ಉತ್ಪನ್ನಗಳು ಬೇಗನೆ ವ್ಯಾಪಾರವಾಗಿ ನಿಮಗೆ ಹೆಚ್ಚು ಹೆಚ್ಚು ಹಣ ಬಂದು ಸೇರುತ್ತದೆ. ಈ ರೀತಿ ಪ್ರತಿಯೊಂದು ರಂಗದಲ್ಲೂ ನಾವು ನೋಡಬಹುದು. ಕೆಲವರು ಸಿನಿಮಾ ರಂಗದಲ್ಲಿ ಅಂತಹ ಬ್ರ್ಯಾಂಡನ್ನು ಮಾಡಿಕೊಂಡಿರುತ್ತಾರೆ, ಇನ್ನು ಕೆಲವರು ಲಾಯರ್ಗಳಾಗಿ ಅಂಥ ಬ್ರ್ಯಾಂಡನ್ನು ಸಂಪಾದಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ನಾಟಕಗಳಲ್ಲಿ ತಮ್ಮ ಬ್ರ್ಯಾಂಡನ್ನು ತಯಾರಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ತಮ್ಮ ಬಟ್ಟೆಗಾಗಿ ಅಂಥ ಬ್ರ್ಯಾಂಡನ್ನು, ಕೆಲವರು ಶೂ ಚಪ್ಪಲಿಗಳಿಗಾಗಿ ಆ ಬ್ರ್ಯಾಂಡನ್ನು ಸೃಷ್ಟಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ತಮ್ಮ ಮಾರುಕಟ್ಟೆಯ ಸ್ಟೈಲ್, ಮಾರುಕಟ್ಟೆಗಾಗಿ ಆ ಬ್ರ್ಯಾಂಡನ್ನು ತಯಾರಿಸಿಕೊಳ್ಳುತ್ತಾರೆ, ಇನ್ನು ಕೆಲವರು ವ್ಯಾಪಾರದಲ್ಲಿ ತಮ್ಮ ಬ್ರ್ಯಾಂಡನ್ನು ಮಾಡಿಕೊಳ್ಳುತ್ತಾರೆ. ಅದು ಪ್ರತಿಯೊಬ್ಬರಲ್ಲೂ ಕಂಡುಬರುವಂತಹ ಒಂದು ವಿಶೇಷ ಗುಣ. ಆದರೆ ನಮ್ಮ ರಾಜಕೀಯದಲ್ಲಿ ಇಂತಹ ಹಲವಾರು ಕಾರ್ಯಗಳು ನಡೆದಿದೆ, ಹಿಂದೆನೂ ನಡ್ಕೊಂಡ್ಬಂದಿದೆ, ಈಗಲೂ ನಡೆಯುತ್ತಿದೆ. ಆದರೆ ಆ ನಾಯಕರುಗಳಿಗೆ ಯಾವಾಗಲೂ ಒಂದೇ ರೀತಿಯಲ್ಲಿ ತಮ್ಮ ಬ್ರ್ಯಾಂಡನ್ನು ಉಳಿಸಿ ಬೆಳೆಸಿಕೊಂಡು ಹೋಗಲು ಸಾಧ್ಯವಾಗುವುದಿಲ್ಲ. ಆಗ ಬೇಡಿಕೆ ಕಡಿಮೆ ಆಗುತ್ತೆ, ಅವರು ಅಧಿಕಾರ ಕಳೆದುಕೊಳ್ಳುತ್ತಾರೆ, ಮತ್ತೆ ಅಧಿಕಾರಕ್ಕೆ ಬರುತ್ತಾರೆ, ಹೀಗೆ ನಡೀತಾ ಇರುತ್ತದೆ. ಇಂತಹ ರಾಜಕಾರಣಿಗಳಲ್ಲಿ ನಾವು ನೋಡಬೇಕಾದಂತಹ ಗುಣಗಳೇನು? ಅವರು ಹೇಳಿದಂತೆ ನಡೆಯುತ್ತಿದ್ದಾರೆಯೇ? ಅವರು ನಮಗೆ ಭರವಸೆ ಕೊಟ್ಟಿದ್ದಂತೆ ನಡೆಯುತ್ತಿದ್ದಾರೆಯೇ? ಅವರು ನಮಗೆ ಮಾಡಿಕೊಡುತ್ತೀನಿ ಎಂದಿದ್ದು ಮಾಡುತ್ತಿದ್ದಾರೆಯೇ ಎಂಬುದನ್ನು ಪ್ರತಿಯೊಬ್ಬ ಮತದಾರನು ಗಮನವಿಟ್ಟು ನೋಡಿ ಅವರಿಗೆ ಮತವನ್ನು ಹಾಕಿದಾಗ ನಾವು ಆ brand name ಇರುವಂಥ ನಾಯಕರಿಂದ ಉತ್ತಮವಾದದ್ದನ್ನು ನಿರೀಕ್ಷೆ ಮಾಡಬಹುದು. ಅದರಲ್ಲಿ ಏನಾದರೂ ತಪ್ಪಾದಾಗ, ಅದರಲ್ಲಿ ಏನಾದರೂ ಬದಲಾವಣೆ ಆದಾಗ ನಾವು ಅಂತಹ ವ್ಯಕ್ತಿಗಳನ್ನು ತಿರಸ್ಕರಿಸಬೇಕು. ಅದು ರಾಜಕೀಯದಲ್ಲಿ. ನಮ್ಮ ಈಗ ನೋಡಿ, ಕೆಲವರು ಸ್ಪೀಕರ್ ಸ್ಥಾನದಲ್ಲಿರುತ್ತಾರೆ. ಅದು ಅವರಿಗೆ ಆ ಸ್ಪೀಕರ್ ಆಗಿರುವನು ಎಲ್ಲಿ ಪಾರ್ಲಿಮೆಂಟ್ ಒಳಗಾಗಲಿ ಅಥವಾ ಅಸೆಂಬ್ಲಿ ಒಳಗಾಗಲಿ ಸ್ಪೀಕರ್ಗೆ ಸರ್ವಾಧಿಕಾರ ಇರುತ್ತದೆ. ಅವರು ಹೇಳಿದಂತೆ ಎಲ್ಲವೂ ನಡೆಯಬೇಕು, ಎಲ್ಲವೂ ಆಗಬೇಕು, ಶಿಸ್ತು ಎಲ್ಲವೂ ಇರಬೇಕು. ಆದುದರಿಂದ ಸ್ಪೀಕರ್ ಪೋಸ್ಟ್ಗೆ ಹೆಚ್ಚಿನ ಬೆಲೆ ಬರುತ್ತೆ, ಗೌರವ ಬರುತ್ತೆ. ಆದರೆ ಈಗೀಗ ಏನಾಗ್ತಾಯಿದೆ, ಸ್ಪೀಕರು ಆಡಳಿತ ಪಕ್ಷದವರೇ ಆಗಿರುವುದರಿಂದ ಆಡಳಿತ ಪಕ್ಷದವರು ಏನು ಹೇಳುತ್ತಾರೋ ಅದರಂತೆ ಅವರು ನಡೆದುಕೊಳ್ಳುವುದರಿಂದ ಆ ಸ್ಪೀಕರ್ಗಳಿಗೆ ಬೆಲೆ ಇಲ್ಲದಾಗಿದೆ. ಅವರಲ್ಲೂ ಒಂದು brand name ಬರಬೇಕು. ಸ್ಪೀಕರ್ ತಾನು ಏನಾಗಿದ್ದೇನೆ ಎಂಬುದನ್ನು ಅದನ್ನು ಮಾಡಿ ತೋರಿಸುವಂತಹ ಶಕ್ತಿ ಇದ್ದಾಗ ಅವರಿಗೂ ಒಂದು brand name ಥರ ಬರುತ್ತೆ. ಇವರು ಸರಿಯಾದ ಸ್ಪೀಕರ್, ಇವರು ಸರಿಯಾದಂತಹ ಕೆಲಸ ಮಾಡುತ್ತಿದ್ದಾರೆ ಎಂದು ಜನಗಳಿಗೂ ಗೊತ್ತಾಗುತ್ತದೆ ಅಂತ. ಆದುದರಿಂದ ಈಗ ಸ್ಪೀಕರ್ ಪೋಸ್ಟಿಗೆ ಹೆಚ್ಚಿನ ಮಹತ್ವ ಇದೆ. ಅದೇ ರೀತಿ ನೋಡಿದ್ರೆ ನೋಡಿ, ಯಾವುದೇ ಒಂದು ಕೆಲಸದಲ್ಲಿ ಯಾವುದೇ ಒಂದು ಮಿನಿಸ್ಟರ್ ಆಗಲಿ, ಅವರು ಸರಿಯಾಗಿ ಕೆಲಸ ಮಾಡಿದಾಗ ಅವರನ್ನು ಜನರು ಮೆಚ್ಚುತ್ತಾರೆ, ಅವರು ಮಾಡದಿದ್ದಾಗ ಅವರನ್ನು ಜನರು ತಿರಸ್ಕರಿಸ್ತಾರೆ. ಅಂತ brand name ಅವರಿಗೆ ಬರಬೇಕು. ಸೋಲಿಲ್ಲದ ಸರದಾರ ಅಂತ ಹೇಳ್ತೀವಿ. ಯಾಕೆ? ಅವರನ್ನು ಜನ ಬ್ರ್ಯಾಂಡಾಗಿ ಕಂಡುಕೊಂಡಿದ್ದಾರೆ. ಹೀಗೆ ಹಲವಾರು ವಿಚಾರದಲ್ಲಿ ನಾವು ಬ್ರ್ಯಾಂಡ್ ನೇಮನ್ನು, ಬ್ರ್ಯಾಂಡ್ ಎಂಬ ಒಂದು ಸಂಕಲ್ಪವನ್ನು ಇಟ್ಟುಕೊಂಡು ಮುಂದುವರೆದಾಗ ನಮ್ಮ ಜೀವನದಲ್ಲಿ ನಾವು ಹೆಚ್ಚು ಹೆಚ್ಚು ಗೌರವಯುತ ಸ್ಥಾನಮಾನಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ. ಅದನ್ನು ಉಳಿಸಿಕೊಂಡಾಗ ಮಾತ್ರ ನೀವು ಆ ಬ್ರ್ಯಾಂಡನ್ನು ಜನರು ಇಷ್ಟಪಡುವ ಅಂತಹ ಒಂದು ಬ್ರ್ಯಾಂಡ್ ಆಗಿರುತ್ತೆ ಹೊರತು ನೀವು ಒಮ್ಮೆ ಪಡೆದಂತಹ ಬ್ರ್ಯಾಂಡ್ ಅಥವಾ ಜನಪ್ರಿಯತೆಯನ್ನು ಕಡೆಗಣಿಸಿದಾಗ ನಿಮ್ಮ ಜೀವನದಲ್ಲಿ ನೀವು ಎಲ್ಲವನ್ನೂ ಕಳೆದುಕೊಳ್ಳಬೇಕಾಗುತ್ತದೆ ಎಂಬುದು ಇಂದಿನ ಈ ಮಾತಿನ, ಈ ಚರ್ಚೆಯ ಮುಖ್ಯ ಉದ್ದೇಶ. ಇಂತಹ ಹಲವಾರು ವಿಚಾರಗಳಿವೆ. ಅಂಥ ವಿಚಾರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಳುತ್ತಾ ಹೋಗುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ಕೊಡಿ. ನೀವು ಇನ್ನೂ Maniyat Times YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಎಂದು ಬರೆದಿರುವಲ್ಲಿ ಒಮ್ಮೆ ಕ್ಲಿಕ್ ಮಾಡಿ ಸಾಕು, ನೀವು ಸಬ್ಸ್ಕ್ರೈಬ್ ಆಗ್ತೀರಿ. ಪಕ್ಕದಲ್ಲಿ ಕಾಣುವ ಗಂಟೆ ಚಿಹ್ನೆಯನ್ನು ಒಮ್ಮೆ ಒತ್ತಿದರೆ Maniyat Times YouTube ಚಾನಲಲ್ಲಿ ಬರುವಂತಹ ಯಾವುದೇ ವಿಡಿಯೋ ನಿಮ್ಮ ಮೊಬೈಲಿಗೆ ನೋಟಿಫಿಕೇಷನ್ ಮೂಲಕ ಬರುವುದರಿಂದ ನೀವು ಎಲ್ಲ ವಿಡಿಯೋಗಳನ್ನು ನೋಡಿ ಹೆಚ್ಚು ಹೆಚ್ಚು ವಿಷಯಗಳನ್ನು ತಿಳಿದುಕೊಳ್ಳಬಹುದು. ಇಂತಹ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಬರುತ್ತೇನೆ. ಇಷ್ಟು ಹೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದ.